ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ.
ಸರ್, ಒಂದು Maruti Suzuki Eeco ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದೌದು, ನಮಸ್ಕಾರ ನಮಸ್ಕಾರ.
ಎಷ್ಟು ಮಾಡಲ್ ಇದು?
ಸರ್, ಅದು 2014 ಇಯರ್ ಎಂಡು.
14-15.
ಹಾಂ, ಹೌದು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ ನಾಲ್ಕನೇ ಓನರ್ ನಾನು.
ನಾಲ್ಕು ಓನರ್ ಆಗಿದ್ದಾರಾ?
ಹೌದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು, ಪೊಲ್ಯೂಷನ್ ಎರಡು ಆಕ್ಟಿವ್ ಇದೆ ಸರ್, ಚೆನ್ನಾಗಿದೆ. ಇನ್ನು 6 ತಿಂಗಳು, 7-8 ತಿಂಗಳಿದೆ ಇನ್ನು.
ಹೌದಾ?
ಹೌದು ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಗೀನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲೇ ತೊಗೊಂಡಿದ್ದು.
ಹೌದಾ?
ಹೌದು ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಇದು 5 ಸೀಟರು, AC. ಹೌದು ಸರ್.
AC, 5 seater.
ಹಾಂ, ಹೌದು ಸರ್. ಮತ್ತೆ ಟೈರ್ ಇದು ಟೈರ್ ನಾಲ್ಕು ಟೈರ್ ಎಲ್ಲ ಚೆನ್ನಾಗಿ ಹೊಸದೇ ಇದೆ.
ಪವರ್ ಸ್ಟೀರಿಂಗ್ ಬರ್ತದೆ?
90-95% ಚೆನ್ನಾಗಿದೆ ಸರ್.
ಹೌದಾ?
ಹೌದು ಸರ್.
ಇದು ಪವರ್ ಸ್ಟೇರಿಂಗ್ ಬರ್ತದಲ್ಲ ಅಣ್ಣ?
ಹಾಂ.
ಪವರ್ ಸ್ಟೇರಿಂಗ್ ಬರ್ತದಾ?
ಪವರ್ ಸ್ಟೇರಿಂಗ್ ಬರಲ್ಲ ಸರ್. ಈಕೋಲಿ ಪವರ್ ಸ್ಟೇರಿಂಗೇ ಕೊಟ್ಟಿಲ್ವಲ್ಲ ಕಂಪನಿಯಿಂದ.
ಹೌದಾ?
ಹೌದು ಸರ್, ನಾರ್ಮಲ್ ಮ್ಯಾನ್ಯುವಲ್ ಸ್ಟೇರಿಂಗೇ ಇರೋದು.
ಪವರ್ ಸ್ಟೇರಿಂಗ್ ಬರಲ್ಲ ಈ ಗಾಡಿಗೆ?
ಬರಲ್ಲ, ಈಕ್ವಲಿ ಪವರ್ ಸ್ಟೇರಿಂಗ್ ಇಲ್ಲ ಸರ್, ಯಾವುದೇ ಗಾಡೀಲಿ ಇಲ್ಲ ಸರ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ ಇಲ್ಲ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನೂ ಇಲ್ಲ ಸರ್. ಸುಮ್ಮನೆ ಒಂದ್ ಎರಡು ಮೂರು ಸ್ಕ್ರಾಚಸ್, ಸುಮ್ಮನೆ ಮೈನರ್ ಸ್ಕ್ರಾಚ್ ಬಿಟ್ರೆ ಏನೂ ಇಲ್ಲ.
ಹಾಂ ಹಾಂ ಇದು ಫೈವ್ ಸೀಟ್ರಾ?
ಸುಮ್ಮನೆ ಸ್ಕ್ರಾಚ್ ಇದ್ದೇ ಇರುತ್ತಲ್ಲ. ಆ.
5 ಸೀಟ್ರಾ ಗಾಡಿ?
ಹಾ, ಹೌದು ಸರ್, 5 ಸೀಟರ್.
ಮ್ಯೂಸಿಕ್ ಪ್ಲೇಯರ್ ಏನಾರು ಐತಾ ಒಳಗಡೆ?
ಹೌದು ಸರ್, ಮ್ಯೂಸಿಕ್ ಪ್ಲೇಯರ್ ಹೊಸದು ಸೋನಿ ಸಿಸ್ಟಮ್ ಕೂಡ್ಸಿದ್ದೀನಿ ಸರ್ ನಾನು ಅದಕ್ಕೆ.
ಸೋನಿ ಸಿಸ್ಟಮ್ ಹಾಕ್ಸಿದ್ರೆ?
ಹೌದು ಸರ್, ಹೌದು.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಸರ್, ಮೈಲೇಜು 17 ಬರುತ್ತೆ ಸರ್. ಲಾಂಗ್ ಹೋದ್ರೆ 17ರಿಂದ 18 ಕಂಟಿನ್ಯೂ ಕಂಪಲ್ಸರಿ ಕೊಡುತ್ತೆ. ಲೋಕಲ್ ತಿರುಗಾಡಿದ್ರೆ 15, 16 ಸಿಗುತ್ತೆ.
CNG ಏನಾರು ಫಿಟೆಡ್ ಆಯ್ತಾ?
CNG ಇಲ್ಲ ಸರ್, ಪೆಟ್ರೋಲ್.
Only petrol.
ಹೌದು ಸರ್, CNG ಏನ್ ಕೂಡ್ಸ್ಕೊಂಡಿಲ್ಲ ನಾನು. ಸುಮ್ಮನೆ ಇಂಜಿನ್ ಗಿಂಜಿನ್ ಏನ್ ಮೇಲೆ ಭಾರ ಬೀಳೋದ್ ಬೇಡ ಅಂತ ಅನ್ಕೊಂಡ್ಬಿಟ್ಟು ನಾನು CNG ಕೂಡ್ಸ್ಕೊಳಕ್ ಹೋಗಿಲ್ಲ. ಯಾಕಂದ್ರೆ ಜಾಸ್ತಿ ತಿರ್ಗಾಡೋದಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಫ್ಯಾಮಿಲಿ ಪರ್ಪಸ್ಗೋಸ್ಕರ ತಿರ್ಗಾಡಕ್ ತಗೊಂಡಿದ್ದು.
ಲೊಕೇಶನ್ ಎಲ್ಲ ಐತಿದೆ ಗಾಡಿ ಇದೆ?
Sir, location Bidar.
Bidar. ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹೌದು, ಬೀದರ್ ಲೋಕಲ್ ಸಿಟಿಯಲ್ಲೇ ಇರೋದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 4 ಹೇಳ್ತಾ ಇದ್ದೆ. 3.80 ಬಂದ್ರೆ ಕೊಡೋಣ ಅಂತ, 3.80, 85.
ಒಂದು 20,000 ಬಿಟ್ಟು ಕೊಡ್ತೀರಾ?
ಹಾ, ಹೌದು. ನಿಮ್ ಕಡೆಯಿಂದ ಯಾರಾದ್ರೂ, ನಿಮ್ದು ಮಾಧ್ಯಮ ಕಡೆಯಿಂದ ಯಾರಾದ್ರೂ ಬಂದ್ರೆ, ಪರಿಚಯದವ್ರು ಬಂದ್ರೆ ಏನಾದ್ರು ನೋಡ್ಕೊಂಡು ಕೊಡ್ಬೋದು.
ಮೂರು ಈಗ 3.80 ಹೇಳ್ತಾ ಇದ್ದೀರಾ ಫೈನಲ್?
ಹೌದು ಸರ್, ಹೌದು.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಖಂಡಿತ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ. ಎಲ್ಲ ಸ್ಟೆಪ್ನಿ ಗಿಪ್ನಿ ಎಲ್ಲ ಕೂಡ, ಅದು ಕೂಡ ಹೊಸದಿದೆ. ಸ್ಟೆಪ್ನಿ 100% ಹೊಸದಿದೆ.
ಹೌದಾ?
ಹೌದು ಸರ್.
ಸರಿ, ನಾವು ಕಳ್ಸ್ಕೊಡ್ತೀವಿ.
ಮೇಲೆ ಕ್ಯಾರೆಲ್ ಮೇಲೆ ಸ್ಟ್ಯಾಂಡ್ ಕೂಡ ಎಲ್ಲ ಚೆನ್ನಾಗಿದೆ.
ನಮ್ಮ ಕಡೆಯಿಂದ ಬಂದರೆ ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಖಂಡಿತ ಕೊಡೋಣ.